ನಮಸ್ಕಾರ, Dharwad desi channelಗೆ ಸ್ವಾಗತ. ಇವತ್ತು ನಾನು ಮಾಡ್ತಕ್ಕಂಥ ರೆಸಿಪಿ ಜೋಳದ ನುಚ್ಚು. ಇಲ್ಲಿ ನಾನು ಎರಡು ಕೆ ಜಿ ಜೋಳ ತೆಗೆದುಕೊಂಡಿದ್ದೀನಿ. ಈ ಎರಡು ಕೆ ಜಿ ಜೋಳನ ಮಷಿನ್ಗೆ ಕೊಡ್ತಾಯಿದ್ದೀನಿ ನುಚ್ಚು ಮಾಡಲಿಕ್ಕೆ. ನಾವು ಮಷಿನಿಗೆ ಕೊಡೋದು ಬೇಡ ಅಂತಂದ್ರೆ ಮನೆಯಲ್ಲೇ ಮಿಕ್ಸಿನೂ ಸಹ ಮಾಡ್ಕೊಳ್ಬೋದು. ಇವಾಗ ನೀವು ನೋಡ್ಬೋದು, ಗಿರಣಿಗೆ ಹಾಕ್ಸಿದಂಥ ಜೋಳದ ನುಚ್ಚು ರೆಡಿಯಾಗಿದೆ. ಈ ಜೋಳದ ನುಚ್ಚಿನಲ್ಲಿ ಜೋಳದ ಹಿಟ್ಟು ಸಹ ಇರ್ತೈತಿ. ಈ ಜೋಳದ ನುಚ್ಚನ್ನು ಸಾಣ್ಗಿ ಹಿಡಿದು ಜೋಳದ ನುಚ್ಚು ಮತ್ತು ಜೋಳದ ಹಿಟ್ಟನ್ನು ಸಪ್ರೇಟ್ ಮಾಡ್ತಾಯಿದ್ದೀನಿ. ಈ ಜೋಳದ ನುಚ್ಚಿನಲ್ಲಿ ಜೋಳದ ಹಿಟ್ಟು ಸ್ವಲ್ಪ ಪ್ರಮಾಣದಲ್ಲಿರೋದ್ರಿಂದ ಇದನ್ನು ಸಾಣಿಗೆ ಹಿಡ್ಕೊಳ್ಳಿಕ್ಕಂದ್ರೂ ನಡಿತೈತಿ. ಜೋಳದ ನುಚ್ಚು ಸಪ್ರೇಟಾಗಿ ರೆಡಿಯಾಗಿದೆ. ಈ ಜೋಳದ ನುಚ್ಚಿನಿಂದ ಇವತ್ತು ನಾನು ಮಾಡಿರ್ತಕ್ಕಂಥ ರೆಸಿಪಿ ಜೋಳದ ನುಚ್ಚು ಮಾಡ್ಬೋದು ಮತ್ತು ಇಡ್ಲಿ, ಉಪ್ಪಿಟ್ಟು ಮತ್ತು ಜೋಳದ ಬಾನವನ್ನು ಸಹ ಮಾಡಬಹುದು. ಈ ಉಳಿದಿರ್ತಕ್ಕಂಥ ಜೋಳದ ಹಿಟ್ಟಿನಿಂದ ನಾವು ಮನೆಯಲ್ಲಿ ಜೋಳದ ಅಂಬಲಿಯನ್ನು ಮಾಡ್ತೇವೆ. ಒಂದು ಪಾತ್ರೆಯಲ್ಲಿ ಒಂದು ಬಟ್ಟಲು ಜೋಳದ ನುಚ್ಚನ್ನು ತಗೊಳ್ತಾ ಇದ್ದೀನಿ. ಈ ಜೋಳದ ನುಚ್ಚನ್ನು ನಾಲ್ಕರಿಂದ ಐದು ತಾಸು ನೆನೆಸ್ಬೇಕು. ಅಥವಾ ಬೆಳಗ್ಗೆ ಮಾಡೋದಿದ್ದರೆ ನೈಟೇನೆ ಜೋಳದ ನುಚ್ಚನ್ನು ನೆನೆಸಿಡಬಹುದು. ಒಂದು ಬಟ್ಟಲು ಜೋಳದ ನುಚ್ಚನ್ನು ತಗೊಂಡಿದ್ದೀನಿ. ಅದಕ್ಕೆ ಎರಡು ಬಟ್ಟಲು ನೀರನ್ನು ಹಾಕಿ ನೆನೆಸ್ತಾ ಇದ್ದೀನಿ. ಜೋಳ ಇದು ಒಂದು ಸಿರಿಧಾನ್ಯ.
ಇದು ದೇಹಕ್ಕೆ ತಂಪನ್ನು ಕೊಡ್ತೈತಿ. ಜೋಳ ಇದು ಹೆಚ್ಚು ಫೈಬರ್ ಅಂಶವನ್ನು ಹೊಂದಿದೆ, ಸುಲಭವಾಗಿ ಜೀರ್ಣವಾಗುತ್ತದೆ. ಸಕ್ಕರೆ ಕಾಯಿಲೆ ಇರುವವರಿಗೆ ಒಳ್ಳೆಯ ಆಹಾರ. ಇದು ಕರುಳಿನ ಕ್ಯಾನ್ಸರ್ ಬಾರದಂತೆ ತಡೆಯುತ್ತದೆ. ರಕ್ತಹೀನತೆಯಿಂದ ಬಳಲುವವರು ನಿಯಮಿತವಾಗಿ ಜೋಳವನ್ನು ಸೇವಿಸಬೇಕು. ಇವಾಗ ಜೋಳದ ಹಿಟ್ಟನ್ನು ನೆನೆ ಹಾಕಿ ನಾಲ್ಕು ತಾಸು ಆಗಿದೆ. ಅದನ್ನು ಕುದಿಲಿಕ್ಕೆ ಇಡ್ತಾ ಇದ್ದೀನಿ. ನೆನೆ ಹಾಕಿದಾಗ ಎರಡು ಬಟ್ಟಲು ನೀರನ್ನು ಹಾಕಿದ್ದೆ. ಇವಾಗ ಮತ್ತೆ ಒಂದು ಬಟ್ಟಲು ನೀರನ್ನು ಹಾಕಿ ಕುದಿಲಿಕ್ಕೆ ಇಡ್ತಾ ಇದ್ದೀನಿ. ನುಚ್ಚು ಕುದಿ ಹಿಡಿಯುವವರೆಗೂ ಒಂದು ಸೌಟಿಂದ ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ಗಂಟಾಗಿಬಿಡ್ತೈತಿ. ಜೋಳ ಇದು ರಕ್ತದೊತ್ತಡವನ್ನು ನಿಯಂತ್ರಣದಲ್ಲಿಡುವುದು. ಜೋಳದ ಎಣ್ಣೆಯಲ್ಲಿರುವ ಒಮೆಗಾ ತ್ರೀ ಕೆಟ್ಟ ಕೊಲೆಸ್ಟ್ರಾಲನ್ನು ತೆಗೆದುಹಾಕುವುದು. ಹೃದಯಾಘಾತ ಮತ್ತು ಪಾರ್ಶ್ವವಾಯು ಸಮಸ್ಯೆಯನ್ನು ನಿವಾರಣೆ ಮಾಡುವುದು. ಈ ಜೋಳದಲ್ಲಿರುವ ಕಾರ್ಬೋಹೈಡ್ರೇಟ್ ದೇಹಕ್ಕೆ ಹೆಚ್ಚಿನ ಶಕ್ತಿಯನ್ನು ನೀಡುವುದು. ಮೆದುಳು ಮತ್ತು ನರಮಂಡಲದ ಕೆಲಸವನ್ನು ಸುಗಮವಾಗಿ ಮಾಡುವುದು. ಇದು ಕುದಿ ಹಿಡಿಯುವವರೆಗೂ ಸೌಟಿಂದ ಕಲಸ್ತಾನೆ ಇರಬೇಕು, ಇಲ್ಲಾಂದರೆ ಗಂಟಾಗ್ತದೆ. ಈ ಜೋಳ ಸಿರಿಧಾನ್ಯದ ನುಚ್ಚನ್ನು ಮಾಡುವಾಗ ನಾಲ್ಕರಿಂದ ಐದು ತಾಸು ನೆನೆಸಬೇಕು. ಈ ನೆನೆಸೋದ್ರಿಂದ ಇದರಲ್ಲಿರುವ ಪ್ರೋಟೀನ್ ಅಂಶ ನೆನೆದಿರುತ್ತೆ. ಇದಕ್ಕೆ ಡೈಜೆಷನಿಗೆ ಉತ್ತಮವಾಗಿದೆ. ಕುದಿಯುವಾಗಲೇ ಇದಕ್ಕೆ ಉಪ್ಪನ್ನು ಹಾಕಬಾರ್ದು. ಉಪ್ಪನ್ನು ಹಾಕಿದರೆ ಅದರಲ್ಲಿರ್ತಕ್ಕಂಥ ಜೀವಸತ್ವಗಳು ನಾಶವಾಗ್ತವೆ. ಅದಕ್ಕೇ ನುಚ್ಚು ಪೂರ್ತಿಯಾಗಿ ಕುದ್ದು ಇಳಿಸುವಾಗ ಉಪ್ಪನ್ನು ಹಾಕಬೇಕು, ಇಲ್ಲಾಂದರೆ ಊಟ ಮಾಡುವಾಗಲೇ ಹಾಕ್ಕೊಳ್ಬೋದು. ಇವಾಗ ನೋಡ್ಬೋದು, ನುಚ್ಚು ಕುದ್ದು ಗಟ್ಟಿಯಾಗಿದೆ.
ಇವಾಗ ನುಚ್ಚು ಕುದಿ ಹಿಡಿದಿರೋದ್ರಿಂದ ಗಂಟಾಗೋದಿಲ್ಲ. ಸ್ವಲ್ಪ ಬಾಯಿ ಮುಚ್ಚಿ ಇನ್ನೂ ಸ್ವಲ್ಪ ಕುದಿಲಿಕ್ಕೆ ಬಿಡೋಣ. ಇವಾಗ ನೀವು ನೋಡ್ಬೋದು, ನುಚ್ಚು ಪೂರ್ತಿಯಾಗಿ ಕುದ್ದಿದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಇವಾಗ ನುಚ್ಚು ರೆಡಿಯಾಗಿದೆ. ಹತ್ತು ನಿಮಿಷ ಬಾಯಿ ಮುಚ್ಚಿ ಹಾಗೆ ಬಿಟ್ಟು ಆಮ್ಯಾಗ ಸರ್ವ್ ಮಾಡ್ತಾಯಿದ್ದೀನಿ. ಈ ನುಚ್ಚನ್ನು ಹಾಲು, ಮಜ್ಜಿಗೆ ಅಥವಾ ಮೊಸರು ಅಥವಾ ಸಾಂಬಾರು ಜೊತೆಗೂ ತಿನ್ಬೋದು. ಅಥವಾ ಇದನ್ನು ಪೂರ್ತಿಯಾಗಿ ಆರ್ಲಿಕ್ಕೆ ಬಿಟ್ಟು ಮೊಸರು, ಹಾಲು ಮತ್ತು ಮೆಣಸಿಕಾಯಿ ಮತ್ತು ಉಳ್ಳಾಗಡ್ಡಿ, ಬೆಳ್ಳುಳ್ಳಿನೂ ಸಹ ಕಲಸಿಟ್ರೆ ತುಂಬ ಚೆನ್ನಾಗಿರುತ್ತೆ. ಮಳೆಗಾಲದಲ್ಲಾದರೆ ನುಚ್ಚು ಬಿಸಿ ಇರುವಾಗಲೇ ಬಿಸಿ ಹಾಲು ಹಾಕ್ಕೊಂಡು ತಿನ್ಬೋದು. ಬೇಸಿಗೆಯಲ್ಲಾದರೆ ನುಚ್ಚು ಮತ್ತು ಹಾಲನ್ನು ಅಥವಾ ಮಜ್ಜಿಗೆಯನ್ನು ತಂಪು ಮಾಡಿಕೊಂಡು ತಿನ್ಬೋದು. ಎಲ್ಲ ಸೀಸನ್ನಲ್ಲಿಯೂ ಜೋಳದ ನುಚ್ಚು ನಮ್ಮ ದೇಹಕ್ಕೆ ಉತ್ತಮವಾದ ಆಹಾರವಾಗಿದೆ. ಈ ಜೋಳದ ನುಚ್ಚನ್ನು ನೀವು ಮನೆಯಲ್ಲೇ ಮಿಕ್ಸಿಯಲ್ಲಿಯೂ ಸಹ ಮಾಡ್ಕೊಳ್ಬೋದು. ಈ ಜೋಳದ ನುಚ್ಚು ಮಾಡುವ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.